ಬಾವಲಿ ಕೊಡುತ್ತೇನೆ ಕೆಜಿ ನೂದಾ
ಗೇರು ಹಣ್ಣು
ನೋಡಿ, ಎಲ್ಲ ಇದು ತಿಂದದ್ದು ನೋಡಿ, ಇದು ಬಾವಲಿ ಇದೆಲ್ಲ ತಿಂದಾಗಿದೆ. ಇದು ನಮಗೇನೆ ಇಲ್ಲ ಈಗ ತಿನ್ಲಿಕ್ಕೆ ಅಲ್ಲ, ಮೇಲೆ ಉಂಟೆ ನೋಡ್ಬೇಕು.
ಹಾ ಬಾವಲಿ ಒಲೆಲ್ಲ
ಫ್ರೆಶ್ ಆದ ತಿನ್ಲಿಕ್ಕೆ ಆಗ್ತದೆ,
ಮೇಲೆ
ಮೇಲೆ ಇದ್ರೆ ತಿನ್ಲಿಕ್ಕೆ ಆಗ್ತದೆ, ಇಲ್ಲದ್ರೆ ಅದನ್ನು ತಿನ್ನುದು ಹೇಗೆ?
ಅಬ್ಬಾ, ಈ ಬಿಸಿಲಿಗೆ ಈಗ ವಹಿವಾಟಾಗುದಿಲ್ಲ. ಅಲ್ಲಿ ಉಂಟು ಮೇಲೆ ನೋಡಿ ಆಗಿದೆ ಅಲ್ಲಿ ಅಲ್ಲೆಲ್ಲ ಗೇರು ಹಣ್ಣು.
ಉಂಟಾ?
ಹ್ಮ್ ಮರದ ಮುದಲಲ್ಲಿ ಬೀಜ ಹಾಕುವ ಕೆಲಸ ಬುಡದಲ್ಲಿ.
ಇನ್ನೂ ಅದೇ
ಹಾ ಇಲ್ಲಿ ನೋಡಿ, ಇದು ಗೆದ್ದಲು ಗೆದ್ದಲು ಮರಕ್ಕೆ ಗೆದ್ದಲು ಬಂದದ್ದು
ಎಂತ ಎಂತದು? ಹಾ, ಹಸಿ ಮರ ಅಲ್ಲ, ಎಂತ ಆಗುದಿಲ್ಲ ನೋಡುವ.
ತುಂಬಾ ಬಂದಿದೆ.
ಬೀಜ ಸಹ ಬಿದ್ದಿದೆ, ಹೇಗೆ ಬಿದ್ದದ್ದು ಉಂಟಾ?
ಇದು ಗೆದ್ದಲು, ಒಟ್ಟು ಗೆದ್ದಲು
ಗೆದ್ದಲು ಅಲ್ಲ, ಪೆಟ್ಟು ಗೆದ್ದಲಲ್ಲ ಅದು, ಇದು ಗೆದ್ದಲ ಇಲ್ಲ ಅಲ್ಲ,
ಇಲ್ಲ ಹೋಗಿದೆ ಅಂತ.
ಅದು ತೆಗಿಯುವ ಅಲ್ಲ, ಬಿಸಿಲಿದ್ದ ಇದ ಒಳಗೆ ಇರ್ತದೆ ಅಂತ ಗೆದ್ದಲು ಒಂದು ಸಹ ಇಲ್ಲ.
ಇರುವೆ ಉಂಟು, ಗೆದ್ದಲು ಹೋಗಿ ಇರುವೆ ಬಂದಿದೆ ಅಂತ.
ಹಾ ಅಲ್ಲ, ಗೆದ್ದಲು ಈ ಬಿಸಿಲಿಗೆ ಹೋಗಿದೆ, ಅದು ಇರುವೆ ಕೂತಿದೆ ನೋಡು.
ಹೋಗಿದೆ ಆಗಿರ್ಬೇಕು. ಹ್ಮ್
ಅದು ಕೂತ್ಕೊಳ್ಳೋದೇ ಬೇಡ, ಲಗಾಯಿ ತೆಗಿತದೆ ಮತ್ತೆ.
ಹ್ಮ್ ಹಸಿ ಮರಕ್ಕೆಂತ ಆಗುದಿಲ್ಲಲ್ಲ.
ಹಸಿ ಮರಕ್ಕೆ ಎಂತ ಆಗುದಿಲ್ಲ, ಅದು ಬೇಡ. ಗೆದ್ದಲಿದ್ದು
ಅವತ್ತು ನೆಟ್ಟದ್ದು ಇದು ಅನಾನಸಿದು ಗಿಡ, ನಿಮ್ಗೆ ಅವತ್ತು ತೋರಿಸಿದ್ದೇವೆ, ಇಷ್ಟು ದೊಡ್ಡದಾಗಿದೆ. ಇದು ಕೂಡ ಹಾಗೆ ಹಾಗೆ ಪಲಾವ್ ಮರ ಇಷ್ಟು ದೊಡ್ಡದಾಗಿದೆ. ಅವತ್ತು ನೋಡಿರ್ಬೋದು, ಚಿಕ್ಕ ಇತ್ತು, ಈಗ ನೋಡಿ ಎಷ್ಟು ದೊಡ್ಡದಾಗಿದೆ.
ಎಷ್ಟು ದೊಡ್ಡದಾಗಿದೆ ಅಲ್ಲ ಅದು, ಅದು ನೀರೆಲ್ಲ ಬಿದ್ದ ಅಂತ ತೋಟದಲ್ಲಿರೋದ ನೀರು ಬಿದ್ದು
ಹಾ ಚಿಕ್ಕ ಆಗಿರ್ಬೋದು ನೋಡಿ, ಚಿಕ್ಕ ಇತ್ತು, ಇದು ದೊಡ್ಡದಾಗಿದೆ. ಇಲ್ಲಿ ಗೇರು ಹಣ್ಣು ಇಲ್ಲಿ ಮತ್ತೆ ಆ ಸೈಡ್ ಕೂಡ ಉಂಟು ಆಗಿದೆ. ಅದೀಗ ಬಿಸಿಲಿಗೆ ಮಾತ್ರ ತಿನ್ಲಿಕ್ಕೆ ಆಗುದಿಲ್ಲ, ಒಂಥರ ಆಗ್ತದೆ.
ಎಲ್ಲ ಬಾವಲಿ ತಿಂದಾಕಿದೆ, ಮತ್ತೆಂತ ಮಾಡೋದು ಅದನ್ನು ತೆಗೆಯುವ. ಮತ್ತೆ ಇದು ಉಂಟಲ್ಲ ಗಂಗಸದ ಇಳ್ಕಾಗ್ತದೆ, ಅದು ಗೊತ್ತುಂಟ ನಿಮಗೆ? ಗಂಗಸರ, ಹಾ ಗಂಗಸರ ಅವತ್ತೆಂತ ಹೇಳಿದ್ದಾರೆ, ಈಗ ಗಂಗ ಗಂಡಸರ, ಇದು ಗಂಡಸರ ಅಲ್ಲ ಗಂಗಸರ ತೆಗಿಲಿಕ್ಕೆ ಆಗ್ತದೆ ಇದು, ಆಯ್ತಾ?
ಗಂಗಸರ ಗಂಗಸರ ಗಂಡಸರ
ಈಗ ಸ್ವಲ್ಪ ಹಾ ಅದು ಎಲ್ಲ ಮೆಲ್ಲ ಹಾಕಿ, ಅದು ಮೆಲ್ಲ ಹೇಳ್ಬೇಕು, ಅದೆಲ್ಲ ಅದು ಹೇಳಲಿಕ್ಕಿಲ್ಲ, ಅದೆಲ್ಲ ಕೇಳ್ತಾರೆ, ಅಲ್ಲಿ ಎಲ್ಲ ಇದ್ದಾರೆ ಕೇಳ್ತದೆ ಅದು ಮೆಲ್ಲ ಹೇಳುದು.
ಅದ್ಯಾಕೆ ಮೆಲ್ಲ ಮೆಲ್ಲ ಹೇಳುದು ನೀವು? ಮೆಲ್ಲ ಮೆಲ್ಲ ಯಾಕೆ ಹೇಳುದು?
ಗಂಗಸರ ಬೇಕಿದ್ರೆ ತೆಗೆದು ಕೊಡುವ ಆಯ್ತಾ?
ನಾ ನೀವು ತೆಗೆದು ಕೊಡುವ ಅಂತ ಹೇಳಿ.
ಗಂಡಸರ ಅಲ್ಲ ಗಂಗಸರ.
ಗಂಗಸರ,
ಅವತ್ತು ಗಂಡಸರಿಗೆ ಹಾಗೆ ಹೇಳಿದ್ರೆ ಹೀಗೆ ಹೇಳಿದ್ರೆ ಹೇಳಿದ್ದಾರೆ ಕಳೆದ ವರ್ಷ.
ಹೌದು
ಇದು ಗಂಗಸರ, ಗಂಡಸರ ಅಲ್ಲ ಗಂಗಸರ.
ಗಂಗಸರ.
ಯಾರಿಗೆ ಬೇಕಾ? ಯಾರಿಗೆ ತೆಗೆಯುವ, ನಾನೇ ತೆಗೆದು ಕೊಡುದು
ಹೌದು, ನೀವು ತೆಗೆದು ಕೊಡಿ, ಮತ್ತೆ ಜೈಲಿನ ಊಟ ನಿಮಗೆ, ನಮ್ಗೆ ಇಲ್ಲಿ ಊಟ ಇಲ್ಲ ಅಷ್ಟೇ.
ಅಲ್ಲ, ವಿಡಿಯೋ ಮಾಡೇ ತೆಗೆಯುವುದು, ಎಂತಾಗುದಿಲ್ಲ. ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ತುಂಬ ಆಗಲಿ, ಇದು ಸ್ವಲ್ಪ ಇರುತ್ತೆ, ಸರಿ ಗೊತ್ತಿಲ್ಲ ತೆಗಿಲಿಕ್ಕೆ, ಅದು ಯಾರ ಕೇಳಿ
ಗಂಗಸರ ಕುಡ್ ತೆಗೆದ್ರೆ ಕುಡಿಯೋರು ಬೇಕಲ್ಲ, ಯಾರಿಗೆ ಕುಡಿ?
ಕುಡಿಯೋದೆಲ್ಲ ಸೇಲ್ ಮಾಡಲಿಕ್ಕೆ ಭಯಂಕರ ರೇಟ್ ಉಂಟು ಈಗ ಗಂಗಸರ.
ಆ ಹೌದು, ಭಯಂಕರ ರೇಟ್ ಉಂಟು ಸೇಲ್ ಸೇಲಿಗೆ.
ಉಂಟಲ್ಲ, ಭಯಂಕರ ರೇಟ್, ನಿಮಗೆ ಗೊತ್ತಿಲ್ಲ, ಅದು ವಿಷಯ ನಿಮ್ಗೆ ಗೊತ್ತಿಲ್ಲ.
ಇವರ ಮಾತೆಲ್ಲ ಕೇಳಬೇಡಿ. ನಮ್ಮ ಮನೇಲಿ ಗಂಗಸರ ತೆಗೆಯುವುದಿಲ್ಲ, ಎಂತ ಕೂಡ ಮಾಡೋದಿಲ್ಲ. ಗಂಗಸರ ಯಾರಿಗಾದ್ರೂ ಬೇಕಿದ್ರೆ ಬಾರಿಗೆ ಹೋದ್ರೆ ಆಯ್ತು.
ಅಲ್ಲಿ ಈ ಗಂಗಸರ ನಿಮಗೆ ಸಿಗ್ಲಿಕ್ಕಿಲ್ಲ, ಹೋದ್ರೆ ಕೂಡ ಈ ಬದ್ನಿನ ಗಂಗಸರ ಸಿಗುದಿಲ್ಲ.
ಸುಮ್ಮನೆ. ಹಾಂ ಹಾಂ ಹೌದೌದು, ನಮಗೆ ಬೇಡ.
ವಿಡಿಯೋ ಮಾಡಿ ಹಾಕುದೇ, ನಾವು ವಿಡಿಯೋ ಮಾಡ್ತೇವೆ ಒಂದು ಗಂಗಸರ ತೆಗೆದು ಜಾಸ್ತಿ ಎಷ್ಟು ಬೇಕು, ಇದು ಚಿಕ್ಕ ಎಷ್ಟು ಇರುವುದು ಅಷ್ಟೇ, ಈಗ ಅದಾಗುದಿಲ್ಲ.
ಹೌದು. ಹ್ಞೂ ಇಲ್ಲಿ ನಮಗೆ ಗಂಗಸರ ವಹಿವಾಟು ಬೇಡ, ಯಾವ ವಹಿವಾಟು ಕೂಡ ಬೇಡ. ಈಗ ಬೀಜದ ಒಂದು ವಹಿವಾಟು ಇದ್ರೆ ಸಾಕು.
ಅಲ್ಲ, ಎಲ್ಲ ಕೆಳಗೆ ಬಿದ್ದಂತೆ ಬೀಜಲ್ಲಿ ತೆಗಿಬೇಕು ಈಗ.
ಬೀಜದ್ದು ಹ್ಮ್ ಅಲ್ಲಿ ಕೆಳಗೆ ಬಿದ್ದಿದೆ. ಇದು ಮಧ್ಯಾಹ್ನ ಹೊತ್ತಿಗೆ ಒಂಥರ
ಹಾ, ಮಧ್ಯಾಹ್ನ ಆಯ್ತು, ಎಲ್ಲ ಬಿಸಿ ಬಿಸಿ ಆಯ್ತು, ಇದು ತಿನ್ಲಿಕ್ಕೆ ಆಗುದಿಲ್ಲ ಈಗ ಹಣ್ಣು.
ಆಗುದಿಲ್ಲ. ಈಗಂತೂ ಗೇರು ಹಣ್ಣು ತಿನ್ಲಿಕ್ಕೆ ಆಗುದಿಲ್ಲ.
ಅದು ಇದಾಗಿ ಬಿಸಿಲುಂಟಲ್ಲ.
ಹೌದು, ಹಾಗೆ ಸ್ವಲ್ಪ ಇಲ್ಲೆಲ್ಲ ಆಗಿ ಮತ್ತೆ ಮನೆಗೆ ಹೋಗ್ಬೇಕು.
ಇದೆ ಇದು ಕಾಯಿ ಆಯ್ತಿದೆ, ಉದರ ಆಯ್ತು, ಮಲ್ಲ ಇರುತ್ತೆ ಅಂಜೂರ.
ಹಾ, ಅಂಜೂರಕಾಯಿ ನೋಡಿ, ಅದ್ರ ಎಲೆ ನೋಡಿ, ದೊಡ್ಡ ದೊಡ್ಡ ಎಲೆಗಳು. ಈ ಮರ ಅಂಜೂರ ಮರ. ಇದನ್ನು ಒಣಗಿಸಿ ಸೇಲ್ ಮಾಡಿದರೆ, ಸೇಲ್ ಮಾಡ್ತಾರಲ್ಲ ಒಣಗಿಸಿ ಅಲ್ಲ, ಸೇಲ್ ಮಾಡ್ತಾರಲ್ಲ ನೋಡಿ, ಇದು ಒಣಗಿಸಿ ಸೇಲ್ ಮಾಡ್ತಾರೆ ಅಂಜೂರ.
ಒಣಗಿಸಿ ಎಂತದು ಹಾ ಮಾಡ್ತಾರೆ.
ಆದ್ರೆ ಎಲೆ ಎಲ್ಲ ಉಂಟಲ್ಲ, ಎಷ್ಟು ದೊಡ್ಡದು ಗೊತ್ತುಂಟಾ? ನಿಮಗೆ ಹಿಡಿದ್ರೆ ಚಿಕ್ಕ ಕಾಣ್ಬೋದು, ಅದು ಇಲ್ಲಿದ್ರೆ ಚಕ್ ಚಿಕ್ಕ ಕಾಣೋದು, ದೊಡ್ಡ ದೊಡ್ಡ ಎಲೆ.
ಹ್ಮ್ ತಿಂದು ನೋಡಿ ಕಾಣ್ತಲ್ಲ ಮೇಲೆ.
ಅಂಜೂರದ ಮರ ಇಲ್ಲೆಲ್ಲ ಬಿದ್ದಿದೆ ನೋಡಿ ಗೇರು ಹಣ್ಣು. ಈ ಸಲ ತುಂಬಾ ಸಿಕ್ಕಿದೆ, ಇನ್ನೂ ಸಿಗ್ಬೇಕು.
ತೆಗಿಬೇಕು
ಇದು ಸ್ಟಾರ್ಟಿಂಗ್.
ಅಲ್ಲ, ಇದು ಫಸ್ಟ್ ತೆಗಿಬೇಕು, ಇನ್ನು ಜಾಸ್ತಿ ಇರ್ತದೆ.
ಹ್ಮ್ ಜಾಸ್ತಿ ಆಗ್ತದೆ ನೋಡಿ. ಹೂ ಇಲ್ಲಿ ಎಲ್ಲ ನೋಡಿ ಬಿದ್ದಿದೆ, ಇಲ್ಲಿ ಇಲ್ಲೆಲ್ಲ ಬಿದ್ದಿದೆ ನೋಡಿ. ಮನೆಯಲ್ಲಿ ಹುಡುಕುದೇ ಹುಡುಕುದು ಹುಂಜಣ್ಣನನ್ನು. ಅದು ಇಲ್ಲಿ ಬೇರೆ ವಹಿವಾಟು ಉಂಟು ತೋಟದಲ್ಲಿ ಇದರದ್ದು ನೋಡಿ. ಇಲ್ಲಿ ಆಕ್ಟ್ ಆಕ್ಟ್ ಶುರು, ಆಕ್ಟ್ ಶುರು ನೋಡಿ. ತಿನ್ನೋದು ಸುಮ್ಮನೆ ಸುಮ್ಮನೆ ಆಕ್ಟ್ ಮಾಡೋದು ನೋಡಿ. ಯಾರಾದ್ರೂ ಹತ್ರ ಬಂದ್ರೆ ಹೀಗೆ. ಪೆರಳಾಗಿದಾ?
ಸಿಕ್ಕುದು ಸಿಕ್ಕುದು.
ಹಾ, ಬೆಕ್ಕು ಕೂಗುದು ಇಡುವ. ನಮ್ಮ ರಿಂಕು ಟಿಂಕು ಎಲ್ಲ ಬರ್ತಾರೆ ನೋಡುವ. ಹಾ ಹಾ ಹೊಡಿತದೆ ಅದು. ಯಾರು ಯಾರು ಸತ್ತು ಬಂದಿದ್ದಾರೆ? ಹಾ, ಎಲ್ಲಿ ಅಂತ ನೋಡುದು. ಸ್ಲೋ ಮೋಷನ್ ಅಲ್ಲಿ ಅದು ಬರ್ತಾ ಉಂಟು.
ಹಿಂದಿನಿಂದ ಬಂತು.
ಹ್ಮ್ ಯಾರು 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 ಟಿಂಕು, ಯಾರು ಬಂದಿದ್ದಾರೆ? ಯಾರು ಹೊಸ ಜನ?
ಅದಕ್ಕೆ ಗೊತ್ತಾಯ್ತು, ಸುಳ್ಳು ಅಂತ ಗೊತ್ತಾಯ್ತು.
ಹೌದು, ಅದೇ ಗೊತ್ತಾಯ್ತು. ಅದು ಕೂಗಿ ಎಲ್ಲ ಓಡಿತು ನೋಡಿ, ಸಂಸಾರ ಓಡಿತು. ಯಾರು ಯಾರು ಬಂದದ್ದು? ಯಾರು? ನಿಮ್ಗೆ ಒಂದು ತೋರಿಸ್ಲಿಕ್ಕುಂಟು ಇದು ಎಂತಪ್ಪ, ಹೇಗಿದ್ದದ್ದು ಹೇಗಾಗಿದೆ ಗೊತ್ತುಂಟಾ? ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಹೀಗೆ ಆಗ್ತದೆ ಅಂತ ಹೇಳಿ. ಅದನ್ನೇ ನಿಮಗೆ ತೋರಿಸುವ. ಇಲ್ಲಿ ಸ್ವಲ್ಪ ನೀರು ಬಿಟ್ಟಿದ್ದಾರೆ ಸ್ಪ್ರಿಂಕ್ಲರಲ್ಲಿ, ಸ್ವಲ್ಪ ತಂಪುಂಟು.
ಬಜುಕುರೆ ಹಕ್ಕಿ ಕೂಗ್ತಾ ಉಂಟು. ಕುಪ್ಪುಲು ನೋಡಿ ಇಲ್ಲಿ, ಕುಪ್ಪುಲು. ಇದು ಯಾವಾಗಲೂ ಇಲ್ಲಿ ಗೂಡು ಕಟ್ಟಿದ್ದ ಎಂತ ಅಂತ ಗೊತ್ತಿಲ್ಲ ನೋಡಿ, ಯಾವಾಗಲೂ ಇರ್ತದೆ ಇದು.
ಗೂಡುಂಟಾ?
ಆಗಿರ್ಬೇಕಾ ಅದು ಕಚ್ಚಾಗಿ ನೋಡಿ,
ಎಂತ ಮಾಡ್ತದೆ?
ಅದೆರಡು ಹಕ್ಕಿ ಕಚ್ಚಿಕೊಂಡದ್ದು ಇದು ಬಜುಕುರೆ ಮತ್ತೆ ಕುಪ್ಪುಲು
ನೋಡಿ ಹೇಗೆ ಇದ್ದದ್ದು ಹೇಗೆ ಆಯ್ತು ನೋಡಿ. ಅದನ್ನೇ ನಿಮಗೆ ಹೇಳಲಿಕ್ಕೆ ಇದ್ದದ್ದು.
ನೋಡಿ. ಇದುವೇ
ಒಸರು ನಿಂತದ್ದು ಆಚೆಯಿಂದ, ಆಚೆಯಿಂದ ಒಸರು ಬರ್ತದೆ, ಅದು ನಿಂತು ಹೋಗಿ ಇಲ್ಲಿ ನೋಡಿ. ನಮ್ಮ ಕಟ್ಟ ನಮ್ಮ ಕಟ್ಟ ಹಾಕಿದ್ದು ನೋಡಿ ಇಲ್ಲಿ ಎಲ್ಲ ಅದು ತೂತು ಮಾಡಿಟ್ಟಿದೆ.
ಎಲ್ಲ ಬತ್ತಿಯಾಗಿದೆ ನೋಡಿ.
ಎಂತದು ಏಡಿ ತೂತು ಸಹ ಮಾಡಿಟ್ಟಿದೆ ಅಲ್ಲಿ.
ಏಡಿ ಇದು ಫುಲ್ ನೀರಿತ್ತು, ಹೇಗೆ ಆಗಿದೆ ನೋಡಿ.
ಈಗ ಮೊನ್ನೆ ಗೊತ್ತುಂಟಲ್ಲ ಈ ಜಾಗಕ್ಕೆ ಎಷ್ಟು ನೀರಿತ್ತು, ಈಗ ನೋಡಿ ನೀರಿಲ್ಲ,
ಹೌದು, ಹೇಗಿದ್ದದ್ದು ಹೇಗೆ ಆಗಿದೆ ಅಂತೇಳಿ ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ನಿಲ್ತದೆ ಅಂತೇಳಿ.
ಡ್ರೈ ಎಲ್ಲ ಡ್ರೈ ಆಗಿದೆ.
ಹಾಂ, ಡ್ರೈ ಆಗಿದೆ. ಮತ್ತೆ ಇದು ಎಂತ ನೀರು ಕಡಿಮೆ ಆಗ್ತದೆ ಯಾವಾಗ ಗೊತ್ತುಂಟು, ಸ್ವಲ್ಪ ಸಮ್ಮರ್ ಸೀಸನ್ ಸ್ವಲ್ಪ ಮಧ್ಯೆ
ಅಲ್ಲ ಈಗ ಕಡಿಮೆ ಆಗ್ತದೆ ಕೆಲವು ಕೆಲವೊಂದು ಕಡೆ. ಇದು ನಮ್ಮ ಕಡೆನೇ ಆಯ್ತು ಇವಾಗ.
ಕೆಲವೊಂದು ಕಡೆ ಆಗ್ತದೆ. ಹೌದು, ಇಷ್ಟು ಬೇಗ ಕಡಿಮೆ ಆಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಗೆ ಇನ್ನೊಂದು ತೋರಿಸ್ತೇನೆ, ಇನ್ನೊಂದು ಕೂಡ ನೋಡ್ಬೇಕು ನೀವು. ನೋಡಿ ಕುಪ್ಪುಲು ಕೂಗುದು ನಿಂತಿದ್ದು.
ಅದನ್ನೀಗ ಓಡಿಸಿದದು
ಹಾ, ಬಜುಕುರೆ ಹಕ್ಕಿಗಳು ಬಾರಿ ಜೋರುಂಟು.
ಕೆಳಗೆ
ಇನ್ನೊಂದು ಇದು ಬಾವಿಯಲ್ಲಿ ನೋಡಿ ಎಷ್ಟು ನೀರು ಕಮ್ಮಿ ಆಗಿದೆ. ಅದು ಬಿಡು, ಮೀನು ಉಂಟಲ್ಲ, ಅದು ನಾಡಿದ್ದೆಂತ ಮಾಡುದು ಕಡಿಮೆ ಆಗುವಾಗ
ಅದು ಮಣ್ಣಿನ ಅಡಿಯಲ್ಲಿ ನೀರು ಇರ್ತದೆ.
ಅದಕ್ಕೆ ಹೋಗ್ತದೆ ನೋಡಿ. ಅಲ್ಲಿ ದೊಡ್ಡ ದೊಡ್ಡ ಮೀನು ತೋರಿಸ್ತೇನೆ
ಹಾ ಎಲ್ಲ ಡ್ರೈ ಆಗುದಿಲ್ಲ, ಸ್ವಲ್ಪ ಇರ್ತದೆ.
ನೋಡಿ. ಅಲ್ಲಿ ಮೀನು ನೋಡಿ ಕಾಣ್ತಾ ಉಂಟು. ನಮ್ಮ ಮನೆಯಿಂದ ಒಳ್ಳೆ ಹೋಯ್ತು. ಅದು ಮೀನಲ್ವಾ?
ಮೀನದು ಮೀನು ಹ್ಮ್
ಹೌದೌದು, ಸ್ಟ್ರೇಟ್ ನಿಂತಿದೆ. ಮೀನೆಲ್ಲ ಉಂಟು. ನಾಡ್ದು ಕಮ್ಮಿ ಆಗುವಾಗ ಎಂತದ ಒಳಗೆ ಸ್ವಲ್ಪ ನೀರಿರ್ಬೋದಲ್ಲ.
ಸ್ವಲ್ಪ ಇರ್ತದೆ ಮಣ್ಣು ಮಣ್ಣು ನೀರು.
ಅದು ಮೂವೇ ಆಗುದಿಲ್ಲ ಮೀನು. ನಾನು ವಿಡಿಯೋ ಮಾಡ್ತೇನೆ ಅಂತೇಳಿ.
ಯಾವುದು ಹೋದಲ್ಲ, ಹಾ ಅದಲ್ಲಿ ನಿಂತಿದೆ, ಸ್ಟಾಪ್ ಆಗಿದೆ ಅಲ್ಲಿ.
ಹಾ ಹ್ಮ್ ನೋಡಿದ್ರಲ್ಲ ಹೇಗಿದ್ದದ್ದು ಹೇಗೆ ಆಗಿದೆ ಅಂತ ಹೇಳಿ. ಇನ್ನು ನೋಡಬೇಕು, ಇನ್ನು ಈಗಲೇ ಹೀಗೆ, ಇನ್ನು ಬೇಸಿಗೆ ಕಾಲ ಒಂದು ಸ್ವಲ್ಪ ಬರುವಾಗ ಎಲ್ಲ ಖಾಲಿಯಾಗಿ ಎಂಥದೊಂದು ಆಗ್ತದೆ. ಈಗ ನೀರು ಒಂದು ಕುಡಿಲಿಕ್ಕಿದ್ರೆ ಸಾಕು. ಹಾಗೆ ಇಲ್ಲಿ ಹಾಗೆಂತ ಸಮಸ್ಯೆ ಇಲ್ಲ, ನೀರಿಗೆ ವ್ಯವಸ್ಥೆ. ಬಿಸಿ ಬೇಸಿಗೆ ಕಾಲ ಇದ್ದರೂ ದೇವರ ದಯೆಯಿಂದ ನಮ್ಮ ಊರಲ್ಲಿ ಎಲ್ಲರಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಒಂದು ಇರ್ತದೆ ಇರ್ತದೆ ಹೇಗಾದ್ರೂ ಒಂದು, ಅಥವಾ ಬೋರ್ ಇದ್ದ ಅಥವಾ ಬಾ ಬಾವಿದ ಬಾವಿ ಸ್ವಲ್ಪ ಕಡಿಮೆ ಆದರೂ ಎಲ್ಲಾದ್ರೂ ಒಂದು ಕಡೆ ಇದ್ದೇ ಇರ್ತದೆ. ಹಾಗೆ
ಎಲ್ಲಿಯಾದ್ರೂ ಒಂದು ಪ್ಲೇಸ್ ಇದೆ ಅದನ್ನು ತರುವುದು.
ಹಾಂ ಹೌದು.
ಮತ್ತೆಂತ ಮಾಡುದು?
ಹಾಗೆ ಎಂತ ಹಾಗೆ ಎಂತ ಜಾಸ್ತಿ ಬರಗಾಲ ಅಂತ ಬಂದರೂ ನೀರಿಗೆ ಬರುದಿಲ್ಲ.
ನೀರೆಲ್ಲ ಇದ್ರೆ ಕುಡಿಲಿಕ್ಕೆ ಬೇಕಲ್ಲ. ಬರಗಾಲ ಬರುದಿಲ್ಲ, ಆದ್ರೆ ಬೋರೆಲ್ಲ ಇರ್ತದೆ.
ಬೋರೆಲ್ಲ ಉಂಟು. ಹಾಗೆ ನೀರಿನ ವ್ಯವಸ್ಥೆ ಇಷ್ಟರೊಳಗೆ ಇಷ್ಟು ವರ್ಷ ಎಂತ ಆಗಲಿಲ್ಲ ಇನ್ನು.
ನೀರು ಇಲ್ಲ ಅಂತ ಆಗ್ಲಿಲ್ಲ ನಮ್ಮ ಆಚೆ ಮಾತ್ರ, ಬೇರೆ ಕಡೆ
ಹಾಂ ನೀರೇ ಹಾಂ ನಮ್ಮಾಚೆ ನಮ್ಮಾಚೆ ನೀರಿಲ್ಲ ಅಂತ ಆಗಲಿಲ್ಲ. ಹಾಗೆ ನೀರಿನ ವ್ಯವಸ್ಥೆ ಎಲ್ಲ ಇಲ್ಲಿ ಕರೆಕ್ಟಾಗಿ ಉಂಟು.
ನಮ್ಮ ಬಾವಿಯಲ್ಲಿ ನೀರು ಕಡಿಮೆ ಆದರೂ ಕೂಡ ಮತ್ತೆ ಮಣ್ಣನ್ನು ತೆಗಿಬೇಕು, ಎಲ್ಲ ಮಣ್ಣನ್ನು ತೆಗೆದ್ರೆ ಮತ್ತೆ ನೀರು ವಾಪಸ್ ಸಿಗ್ತದೆ.
ಅಂದರೆ ಗುಂಡಿ ಇನ್ನೂ ಜಾಸ್ತಿ ಮಾಡಿದರೆ
ಸ್ವಲ್ಪ ಗುಂಡಿ ಜಾ ಇದು ಗುಂಡಿ ಇಲ್ಲಲ್ಲ, ಗುಂಡಿ ಜಾಸ್ತಿ ಮಾಡಿದರೆ ನೀರು ಉಂಟು ಅದರಲ್ಲಿ, ಅದು ಮಣ್ಣು ಬಿದ್ದ ಹಾಗೆ ಆದದ್ದು, ನೀರೇ ಇಲ್ಲ ಈಗ. ಇಲ್ಲಿ ನಾವಿನ ಇದು ಇದು ನೋಡಿ, ನಾವಿನ ಇದು ಕೊದ್ದದ್ದು ಚಿಕ್ಕದು ಕೊಡಿ,
ನವಿಲಿನ ಗರಿ ನಾನು ತಗೊಳ್ತೇನೆ.
ಇದು ಚಿಕ್ಕದು. ಹ್ಞೂ ನಾವಿಲ್ದೆಲ್ಲ ಹೌದು, ಕಲ್ಲರ್ ಉಂಟು.
ಹೌದೌದು, ನವಿಲಿನ ಗರಿ, ನವಿಲು ಇರ್ತದೆ ಇರ್ತದೆ.
ಗುಡ್ಡೆಯಲ್ಲೇ ಇರ್ತದೆ ನವಿಲಿನ ಗರಿ.
ಅದು ಸಿಗುದು ಅಪರೂಪ. ಇವತ್ತು ತುಂಬ ಟೈಮ್ ಆಯ್ತು ನಾವಿಲ್ಲಿ ಬರೋದು, ಮೊನ್ನೊಂದು ಸಲ ಬಂದಿತ್ತು.
ಬಂದಿದೆ, ಅದು ಓಡ್ತದೆ ನನಗೆ.
ಹಾಗಿನ್ನು ನಾಳೆ ಫಂಕ್ಷನಿಗೆ ಒಮ್ಮೆ ಹೋಗ್ಲಿಕ್ಕೆ ಉಂಟು. ಹಾಗೆ ಡ್ರೆಸ್ ಎಲ್ಲ ರೆಡಿ ಮಾಡಬೇಕಲ್ಲ. ಹಾಗೆ ಬಾ ದಮ್ಮಗಾಟದ ಉಂಟು ಕೆಳಗಿಂದ ಬಂದು ಬಾ, ಹೌದು ನಾವು ಮೇಲೆ ಹತ್ತಿ ಹೋಗ್ಬೇಕಲ್ಲ. ಹಾಗೆ ಇನ್ನು ಸ್ವಲ್ಪ ಡ್ರೆಸ್ ವಾಶ್ ಉಂಟು, ಅದನ್ನೆಲ್ಲ ವಾಶ್ ಮಾಡಬೇಕು. ಮತ್ತು ನೋಡುವ, ನಾಳೆ ಸಿಗುದಾದರೆ ನಾಳೆ ಸಿಗುವ, ಅಥವಾ ಇವತ್ತು ಮಾತಾಡೋದಾದರೆ ಇವತ್ತು ಮಾತಾಡುವ, ನಾಳೆ ಸಿಗುದಾದರೆ ನಾಳೆ ಸಿಗುವ. ಇವತ್ತು ಸಾಕಾಯಿತು. ಇವರು ನೋಡಿ ಅಮ್ಮ ಹೊರಡ್ತಾ ಇದ್ದಾರೆ ಇನ್ನು ಕೂಡ. ನನ್ನದಾಗೆ ಹೊರಡಿ ಆಗಲೇ ಆಯ್ತು, ಪರ್ಫೆಕ್ಟ್ ನೋಡಿ ಇದು. ಹಾಗೆ ನನ್ನದು ಚೇಂಜ್ ಆಗ್ತಾ ಇರ್ತದೆ ಲಿಪ್ಸ್ಟಿಕ್, ಬೇಕಾಗುವಾಗ ಹಾಕೋದು, ಬೇಕಾಗುವ ಶೇಡ್ಸ್ ಹಾಕೋದು, ಹಾಗೆ ಮಿಕ್ಸ್ ಮಾಡಿ ಕೂಡ ಹಾಕೋದು. ಆಯ್ತು, ಇನ್ನು ಹೊರಡುವ.